ರಾಜ್ಯದ ಪ್ರಥಮ ಅಹಿಂದ ನಾಯಕ ಎಲ್.ಜಿ. ಹಾವನೂರು, ಪತ್ರಕರ್ತ ಶಿವಣ್ಣ. ರಾಜ್ಯದ ಹಿಂದುಳಿದ ಸಮುದಾಯದ ಅಭಿವೃದ್ಧಿಗೆ ತಮ್ಮದೇ ಆದ ಕೊಡುಗೆ ನೀಡಿ ರಾಜ್ಯದ ಪ್ರಪ್ರಥಮ ಅಹಿಂದ ನಾಯಕ ಎನಿಸಿಕೊಂಡವರು ಎಲ್.ಜಿ. ಹಾವನೂರು ಎಂದು ಪತ್ರಕರ್ತ ಸೊಂಡೆಕೆರೆ ಶಿವಣ್ಣ ಅಭಿಪ್ರಾಯಪಟ್ಟರು. ಹಿರಿಯೂರು ನಗರದ ಪ್ರವಾಸಿ ಮಂದಿರದಲ್ಲಿ ನಾಯಕ ಬುಡಕಟ್ಟು ಬಿರ್ಸಾ ಮುಂಡಾ ಕ್ಷೇಮಾಭಿವೃದ್ಧಿ ಸಮಿತಿ ವತಿಯಿಂದ ಹಾಗೂ ನಾಯಕ ಸಮುದಾಯದ ವತಿಯಿಂದ ನಾಯಕ ಸಮಾಜದ ಧೀಮಂತ ನಾಯಕ, ಹಿಂದುಳಿದ ವರ್ಗಗಳ ಹರಿಕಾರ, ಮಾಜಿ ಸಚಿವ ಎಲ್.ಜಿ. ಹಾವನೂರು ಹಾಗೂ ಬೂಟಾಸಿಂಗ್ ಜಯಂತಿ ಆಚರಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಮಾತನಾಡಿದ ಪತ್ರಕರ್ತ ಶಿವಣ್ಣ, ಎಲ್.ಜಿ. ಹಾವನೂರು ಅವರು ಕಾನೂನು ಪದವಿಯನ್ನು ಯಾವುದೇ ಸಮುದಾಯಕ್ಕೆ ಧಕ್ಕೆ ಆಗದಂತೆ ಕಾನೂನು ಪದವಿ ಪಡೆದರು. ಆದರೆ ಕಾನೂನು ಶಿಕ್ಷಣ ಅಧ್ಯಯನ ಮಾಡುವ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಬಗ್ಗೆ ವಿಶೇಷವಾದ ಕಾಳಜಿ ಹೊಂದಿದವರು. ದೇವರಾಜ ಅರಸು ಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ ಹಿಂದುಳಿದ ವರ್ಗದವರ ಏಳಿಗೆಗೆ ಎಲ್.ಜಿ. ಹಾವನೂರು ನೀಡಿರುವಂತಹ ವರದಿ ತಳ ಸಮುದಾಯದ ಏಳಿಗೆಗೆ ಸಹಕಾರಿ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಬಿರ್ಸಾ ಮುಂಡಾ ಬುಡಕಟ್ಟು ನಾಯಕ ಕ್ಷೇಮಾಭಿವೃದ್ಧಿ ಸಮಿತಿ ಜಿಲ್ಲಾ ಅಧ್ಯಕ್ಷ ಜೆಬಿ ರಾಜು, ರಾಮಾಂಜನೇಯ, ಮಂಜು ಮಾಳಿಗೆ, ಮಾಯಸಂದ್ರ ಮಂಜುನಾಥ್, ಚಿದಾನಂದ ಸ್ವಾಮಿ, ಶ್ರೀಧರ್, ಸಿದ್ದೇಶ್ ಬಬ್ಬೂರ್, ಸುರೇಶ್ ಹುಲಿತೊಟ್ಟಲು, ಸೊಂಡೆಕೆರೆ ಜಯರಾಮ್ ಹಾಗೂ ನಾಯಕ ಸಮಾಜದ ಮುಖಂಡರು ಭಾಗವಹಿಸಿದ್ದರು.
ಅವರ ಪ್ರಾರಂಭಿಕ ಶಿಕ್ಷಣ ಬಡತನದಲ್ಲಿದ್ದರೂ ಕೂಡ ಅವರು ಯಾವುದೇ ಸಮುದಾಯಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ಸ್ನೇಹ ವಿಶ್ವಾಸದಲ್ಲಿ ಅವರು ಕಾನೂನು ಪದವಿಯನ್ನು ಪಡ್ಕೊಂಡ್ರು. ಆದರೆ ಅವರಿಗೆ ಕಾನೂನು ಅಧ್ಯಯನ ಮಾಡುವ ಸಂದರ್ಭದಲ್ಲೇ ಈ ನಮ್ಮ ಸಮುದಾಯದ ಬಗ್ಗೆ ಬಹಳ ಅವರಿಗೆ ಕಾಳಜಿ ಇತ್ತು. ಅಂಥ ಸಂದರ್ಭದಲ್ಲಿ ಅವರು ನೇರವಾಗಿ ಒಂದು ಸಾರಿ ರಾಣೆಬೆನ್ನೂರು ಕ್ಷೇತ್ರಕ್ಕೆ ಟಿಕೆಟ್ ಕೊಡ್ತಾರೆ. ಅದನ್ನು ನಮ್ಮ ಹಿಂದುಳಿದವರೇ ಆಗಿರ್ತಕ್ಕಂಥ ಕೆ.ಎಚ್. ರಂಗನಾಥ್, ಎಚ್.ಕೆ. ಪಾಟೀಲ್ ಅಂತ ಬೃಹತ್ ನಾಯಕರು ಅದನ್ನು ವಿರೋಧ ಮಾಡ್ತಾರೆ ಎಲ್.ಜಿ. ಹಾವನೂರಿಗೆ, ಮತ್ತು ಅವ್ರಿಗೆ ಟಿಕೆಟ್ ಕೊಡೋದೇ ಇಲ್ಲ. ಅಂಥ ಸಂದರ್ಭದಲ್ಲಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿಗಳಾಗಿರ್ತಾರೆ. ಅವರ ಒಂದು ಸಲಹೆ ಮೇರೆಗೆ ಈ ನಮ್ಮ ಎಲ್.ಜಿ. ಹಾವನೂರಿಗೆ ಒಂದು ಹಿಂಬಾಗಿಲಿನಿಂದ, ಅಂದರೆ MLC, ವಿಧಾನ ಪರಿಷತ್ತಿಗೆ ನೇಮಕ ಮಾಡ್ತಾರೆ. ನೇಮಕ ಮಾಡಿಕೊಂಡ ತಕ್ಷಣವೇ ಅವರಿಗೆ ಒಂದು ಆಯೋಗವನ್ನು ರಚನೆ ಮಾಡಬೇಕು, ಅದರಿಂದ ಇಡೀ ಬ್ಯಾಕ್ವರ್ಡ್ಸ್ಗೆ, ರಾಜ್ಯದಲ್ಲಿ ಆಗಿರ್ತಕ್ಕಂಥ ಹಿಂದುಳಿದ ವರ್ಗದವರಿಗೆ ಏನು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಒಂದು ವರದಿಯನ್ನು ಕೊಡಿ ಅಂತ ಅವ್ರು ಹೇಳ್ತಾರೆ ಅರಸು. ಈಗ ಎಲ್ಲ ಹೇಳ್ಬೋದು ನಾವು ಅಹಿಂದ ನಾಯಕರು ಅಂತ. ಪ್ರಪ್ರಥಮ ಬಾರಿಗೆ ಅಹಿಂದ ನಾಯಕರು ಅಂತ ಏನಾದರೂ ಇದ್ದರೆ ಅದು ನಮ್ಮ ಎಲ್.ಜಿ. ಹಾವನೂರು. ಇಡೀ ರಾಜ್ಯದಲ್ಲಿ ಎಲ್ಲ ಸಮುದಾಯ, ಉಪ್ಪಾರು, ಕುರುಬರು, ಗೊಲ್ಲರು ಎಲ್ಲರೂ ಅವರ ವರದಿಯಿಂದ ಒಂದು ಬೆನಿಫಿಟ್ ಅನ್ನು ಪಡ್ಕೊಂಡಿದ್ದಾರೆ. ಅಂತ ಮಹಾನ್ ನಾಯಕರು. ಆದರೆ ಅವರಿಗೆ ಎಂಥ ಪರಿಸ್ಥಿತಿ ನಿರ್ಮಾಣ ಆಯ್ತು ಆ ವರದಿಯಿಂದ.
ನಮ್ಮ ಸಮುದಾಯದ ಜಾತಿ ಸರ್ಟಿಫಿಕೇಟನ್ನು ಮತ್ತು ಉದ್ಯೋಗದಲ್ಲಿ ಸಹ ಭಾಳ ಅನ್ಯಾಯವನ್ನು ಮಾಡ್ತಿದ್ದಾರೆ. ಅದಕ್ಕಾಗಿ ನಾವು ನಮ್ಮ ಸಮುದಾಯದವರು ವಿದ್ಯಾವಂತರು ಸಹ ಎಚ್ಚೆತ್ತುಕೊಂಡು ಮತ್ತು ಜಾಗೃತರಾಗಬೇಕು ಮತ್ತು ಜಾಗೃತಿ ಕಾರ್ಯಕ್ರಮಗಳು ಮಾಡಿದರೆ ಉತ್ತಮ ಅನ್ನಿಸ್ತದೆ. ಇದು ಕೆಲವು ಪ್ರದೇಶಗಳಲ್ಲಿ ವಿದ್ಯಾವಂತರಾಗಿದ್ವಿ. ಉತ್ತರ ಕರ್ನಾಟಕದಲ್ಲಿ ಸಹ ವಿದ್ಯಾಭ್ಯಾಸದಲ್ಲಿ ಭಾಳ ಹಿಂದುಳಿದಿದೆ, ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ರಾಜಕೀಯದಲ್ಲಿ ಹಿಂದುಳಿದಿದ್ದಾರೆ. ಅಲ್ಲಿ ಮಾಹಿತಿ ಕೊರತೆ ಅಂತ ಅನಿಸ್ತೈತೆ, ವಿದ್ಯಾಭ್ಯಾಸದ ಕೊರತೆ ಐತೆ. ಆದ್ದರಿಂದ ಹೆಚ್ಚಿನದಾಗಿ ಆ ಕಡೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುವಂತೆ ನಮ್ಮ ಸಚಿವರಾಗಲಿ ಆ ಕಡೆ ಆದ್ಯತೆಯನ್ನು ಕೊಡಬೇಕು ಮತ್ತು ನಮ್ಮ ಜಾತಿ ಸರ್ಟಿಫಿಕೇಟ್ಗಳು ಸಹ ಅನ್ಯಾಯ ಆಗ್ತಿದೆ, ಆ ಕಡೆ ಸ್ವಲ್ಪ ಆಂದೋಲನಗಳನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಮುದಾಯದಲ್ಲಿ ಸರ್ಕಾರಕ್ಕೆ ನಾನು ಭಿನ್ನಣೆಯನ್ನು ಮಾಡ್ತಿದ್ದೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ನಾನು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದ ಎಲ್ಲ ನಮ್ಮ ವಾಲ್ಮೀಕಿ ಬಂಧುಗಳಿಗೆ ನನ್ನ ಅಭಿನಂದನೆಗಳನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.